ಹಾಯ್ ಹಲೋ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮಕ್ಕಳೇ, ನಾವು ಈ ವಿಡಿಯೋದಲ್ಲಿ ನೂರು ಒತ್ತಕ್ಷರ ಪದಗಳನ್ನು ತಿಳಿದುಕೊಳ್ಳೋಣ. ಕನ್ನಡದ ನೂರು ಒತ್ತಕ್ಷರದ ಪದಗಳು. ಮೊದಲಿಗೆ ಕನ್ನಡ, ಎರಡು ಅಮೃತ, ಮೂರು ವಯಸ್ಸು, ನಾಲ್ಕು ತಕ್ಕಡಿ, ಐದು ನಿಸರ್ಗ, ಆರು ಪ್ರಕೃತಿ, ಏಳು ಸತ್ಕಾರ, ಎಂಟು ಈರುಳ್ಳಿ, ಒಂಬತ್ತು ನುಗ್ಗೆಕಾಯಿ, ಹತ್ತು ದೊಡ್ಡ, ಹನ್ನೊಂದು ಬೆಕ್ಕು, ಹನ್ನೆರಡು ಮಜ್ಜಿಗೆ, ಹದಿಮೂರು ಪಶ್ಚಿಮ, ಹದಿನಾಲ್ಕು ಕಡ್ಡಾಯ, ಹದಿನೈದು ಬೆಟ್ಟಗುಡ್ಡ, ಹದಿನಾರು ಉಪ್ಪು, ಹದಿನೇಳು ಪ್ರಗತಿ, ಹದಿನೆಂಟು ಸರ್ಕಾರ, ಹತ್ತೊಂಬತ್ತು ಹಪ್ಪಳ, ಇಪ್ಪತ್ತು ಚಪ್ಪರ, ಇಪ್ಪತ್ತ ಒಂದು ಗದ್ದಲ, ಇಪ್ಪತ್ತ ಎರಡು ಹೆದ್ದಾರಿ, ಇಪ್ಪತ್ತ ಮೂರು ಶಿಲ್ಪಕಲೆ, ಇಪ್ಪತ್ತ ನಾಲ್ಕು ಕಳ್ಳ, ಇಪ್ಪತ್ತ ಐದು ಅಕ್ಷರ, ಇಪ್ಪತ್ತ ಆರು ಮುಳ್ಳು, ಇಪ್ಪತ್ತ ಏಳು ತಪಸ್ಸು, ಇಪ್ಪತ್ತ ಎಂಟು ಪೂರ್ವ, ಇಪ್ಪತ್ತ ಒಂಬತ್ತು ಬಳ್ಳಾರಿ, ಮೂವತ್ತು ಉತ್ಸಾಹ, ಮೂವತ್ತ ಒಂದು ಪಕ್ಷಿ, ಮೂವತ್ತ ಎರಡು ಸಂಸ್ಥೆ, ಮೂವತ್ತ ಮೂರು ಕತ್ತೆ, ಮೂವತ್ತ ನಾಲ್ಕು ಅನ್ನ, ಮೂವತ್ತ ಐದು ಚಿನ್ನ, ಮೂವತ್ತ ಆರು ಎಮ್ಮೆ, ಮೂವತ್ತ ಏಳು ಅಮ್ಮ, ಮೂವತ್ತ ಎಂಟು ಭಕ್ತ, ಮೂವತ್ತ ಒಂಬತ್ತು ಜನ್ಮ, ನಲವತ್ತು ಸೂಕ್ಷ್ಮ, ನಲವತ್ತ ಒಂದು ರೇಷ್ಮೆ, ನಲವತ್ತ ಎರಡು ಸನ್ಮಾನ, ನಲವತ್ತ ಮೂರು ಗುಮ್ಮಟ, ನಲವತ್ತ ನಾಲ್ಕು ಕಲ್ಮಶ, ನಲವತ್ತೈದು ಉನ್ನತಿ, ನಲವತ್ತ ಆರು ಬೆಲ್ಲ, ನಲವತ್ತ ಏಳು ಕಲ್ಲು, ನಲವತ್ತ ಎಂಟು ವಯ್ಯಾರ, ನಲವತ್ತ ಒಂಬತ್ತು ಮಲ್ಲಿಗೆ, ಐವತ್ತು ಉಲ್ಲಾಸ, ಐವತ್ತ ಒಂದು ಅಕ್ಕ, ಐವತ್ತ ಎರಡು ತಮ್ಮ, ಐವತ್ತ ಮೂರು ನೆಲ್ಲಿಕಾಯಿ, ಐವತ್ತ ನಾಲ್ಕು ಬಿಲ್ಲು, ಐವತ್ತ ಐದು ಕಲ್ಲಂಗಡಿ, ಐವತ್ತ ಆರು ಪತ್ರ, ಐವತ್ತ ಏಳು ಪಾತ್ರ, ಐವತ್ತ ಎಂಟು ಚಂದ್ರ, ಐವತ್ತ ಒಂಬತ್ತು ಸೂರ್ಯ, ಅರವತ್ತು ನಕ್ಷತ್ರ, ಅರವತ್ತ ಒಂದು ಚಿತ್ರಾನ್ನ, ಅರವತ್ತ ಎರಡು ಚರ್ಮ, ಅರವತ್ತ ಮೂರು ಕಾರ್ಖಾನೆ, ಅರವತ್ತ ನಾಲ್ಕು ಅರ್ಚನೆ, ಅರವತ್ತೈದು ದೇವೇಂದ್ರ, ಅರವತ್ತ ಆರು ಕರ್ಣ, ಅರವತ್ತ ಏಳು ಪ್ರಾರ್ಥನೆ, ಅರವತ್ತ ಎಂಟು ಚಕ್ರವರ್ತಿ, ಅರವತ್ತ ಒಂಬತ್ತು ಪ್ರಮುಖ, ಎಪ್ಪತ್ತು ಸುಳ್ಳು, ಎಪ್ಪತ್ತ ಒಂದು ಹಳ್ಳಿ, ಎಪ್ಪತ್ತ ಎರಡು ಮುಳ್ಳು, ಎಪ್ಪತ್ತ ಮೂರು ಅಡ್ಡ, ಎಪ್ಪತ್ತ ನಾಲ್ಕು ಅಜ್ಜ, ಎಪ್ಪತ್ತೈದು ಲಡ್ಡು, ಎಪ್ಪತ್ತ ಆರು ಸಕ್ಕರೆ, ಎಪ್ಪತ್ತ ಏಳು ಬೆಳ್ಳುಳ್ಳಿ, ಎಪ್ಪತ್ತ ಎಂಟು ನಮಸ್ಕಾರ, ಎಪ್ಪತ್ತ ಒಂಬತ್ತು ಧರ್ಮ, ಎಂಬತ್ತು ಕರ್ಕಶ, ಎಂಬತ್ತ ಒಂದು ಕಾರ್ಯ, ಎಂಬತ್ತ ಎರಡು ಕಾರ್ಮಿಕ, ಎಂಬತ್ತ ಮೂರು ಸರ್ವ, ಎಂಬತ್ತ ನಾಲ್ಕು ದರ್ಶನ, ಎಂಬತ್ತೈದು ಹಬ್ಬ, ಎಂಬತ್ತಾರು ಜ್ವರ, ಎಂಬತ್ತ ಏಳು ಕೊಬ್ಬು, ಎಂಬತ್ತ ಎಂಟು ಲಚ್ಚಿ, ಎಂಬತ್ತ ಒಂಬತ್ತು ಕಚ್ಚು, ತೊಂಬತ್ತು ಅಪ್ಪ, ತೊಂಬತ್ತ ಒಂದು ಸಿಪ್ಪೆ, ತೊಂಬತ್ತ ಎರಡು ಕಪ್ಪು, ತೊಂಬತ್ತ ಮೂರು ಸದ್ದು, ತೊಂಬತ್ತ ನಾಲ್ಕು ಗದ್ದೆ, ತೊಂಬತ್ತ ಐದು ಹದ್ದು, ತೊಂಬತ್ತ ಆರು ಪೆದ್ದ, ತೊಂಬತ್ ತೊಂಬತ್ತ ಏಳು ಎಳ್ಳು, ತೊಂಬತ್ತ ಎಂಟು ಪಕ್ಷಿ, ತೊಂಬತ್ತ ಒಂಬತ್ತು ಗ್ರಹಣ, ನೂರು ಸ್ವಚ್ಛ. Thank you. ನನ್ನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.